ಹ್ಯೂಜ್ ಡಿಮ್ಯಾಂಡಲ್ಲಿರೋ ಸ್ಯಾರೀಸ್ ಸೆವೆಂಟಿ ಗ್ರಾಮ್ ಥಿಕ್ನೆಸ್ಸಲ್ಲಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ತಂದಿದ್ದೀನಿ. ಸೊ ಈ ರೇಂಜಲ್ಲಿ ತುಂಬ ಜನ ಕಸ್ಟಮರ್ಸ್ ಕೇಳ್ತಿರ್ತಾರೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀವಿ. Price of the sarees six thousand six hundred and ten, ಆರು ಸಾವಿರದ ಆರುನೂರ ಹತ್ತು ರೂಪಾಯಿ. ನಿಮಗೆ ಅದರ ಸೀರೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡಿ. ಇಲ್ಲ ಶಾಪಿಗೆ ಬಂದರೆ ಈ ಸೀರೆನೂ ಸಿಗುತ್ತೆ, ಇದ್ರ ಜೊತೆಗೆ ಇನ್ನು ಹಲವಾರು ಸೀರೆಗಳನ್ನ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಫಸ್ಟ್ ಸ್ಯಾರಿ ನಾನು ತೋರಿಸ್ತಾ ಇದ್ದೀನಿ, ಪಿಂಕ್ ಆ್ಯಂಡ್ ಗ್ರೀನ್ ಕಲರ್ ಕಾಂಟ್ರಾಸ್ಟಲ್ಲಿ ಇರೋ ಅಂಥದ್ದು. ಈ ರೀತಿ ಒಂದು ಎರಡು ಇಂಚ್ ಬಾರ್ಡರ್ ಬರುತ್ತೆ ಎರಡು ಕಡೆಗೂ. ತುಂಬ ಟ್ರೆಡಿಷ್ನಲ್ ಬಾರ್ಡರ್ ಆಗಿರುತ್ತೆ, ಕಲರ್ ಕೂಡ ಟ್ರೆಡಿಷ್ನಲ್ ಆಗೇ ಕಾಣಿಸುತ್ತೆ ಇದು. ಇದರಲ್ಲಿ ಇನ್ನೂ ಫ್ಯಾನ್ಸಿ ಕಲರ್ಸ್ ಕೂಡ ಇದೆ. ಸೊ ಇದು ಸೆರಗು and blouse. Seventy gram thickness ಆಗಿರುತ್ತೆ ಆ್ಯಂಡ್ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಜೊತೆಗೆ ಸಿಗುತ್ತೆ. ಸಿಂಗಲ್ ಲೇಯರಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಸಿಂಗಲ್ ಲೇಯರ್, ತುಂಬ ಟ್ರಾನ್ಸ್ಪರೆಂಟ್ ಅಂತಲೂ ಇಲ್ಲ, ಹಾಗಂತ ಒಪೇಕಾಗೂ ಇಲ್ಲ, ಮೀಡಿಯಮಲ್ಲಿ ಬರುತ್ತೆ. ಸೊ ಏನೇನು ಕಲರ್ಸ್ ಇದೆ ನೋಡೋಣ ಇದರಲ್ಲಿ. ಯೆಲ್ಲೋ ಬ್ಲ್ಯಾಕ್, ಇದು ವೈಬ್ರೆಂಟ್ ಆಗಿರೋ ಯೆಲ್ಲೋ ಇದೆ. ಲೆಮನ್ ಯೆಲ್ಲೋಗಿಂತ ಒಂದು ಸ್ವಲ್ಪ ಶೇಡ್ ಜಾಸ್ತಿ ಬರುತ್ತೆ, ಅದಕ್ಕೆ ಬ್ಲ್ಯಾಕ್ ಕಲರಲ್ಲಿದೆ. ನೆಕ್ಸ್ಟ್ ಒನ್ ಇದೊಂಥರ ಬೇಜ್ ಮತ್ತು ಗೋಲ್ಡ್ ಮಿಕ್ಸ್ ಆದರೆ ಯಾವ ಥರ ಇರುತ್ತೆ ಅದು, ಅದಕ್ಕೆ pink colour contrast. Next navy blue, navy blue ಪರ್ಪಲ್ಗೆ ರಾಮ blue ಬರುತ್ತೆ. ಪ್ರತಿಯೊಂದು ಕಲರು ತುಂಬ ಚೆನ್ನಾಗಿದೆ. ಲೈಟ್ ಆಲಿವ್ ಗ್ರೀನ್ಗೆ ವೈನಿಶ್ ಪರ್ಪಲ್, ಇದು ಪೇಸ್ಟಲ್ ಬ್ಲೂ ಆಗಿರುತ್ತೆ, ಅದಕ್ಕೆ ವೈನ್ ಕಲರ್. ಪಿಸ್ತಾ ಗ್ರೀನ್ ವೈಬ್ರೆಂಟಾಗಿ ಕಾಣಿಸುತ್ತೆ ಇದು ಕೂಡ, ಅದಕ್ಕೆ ರಾಯಲ್ ಬ್ಲೂ. ಲೀಫ್ ಗ್ರೀನ್ಗೆ ಮರೂನ್, ವೆರಿ ಟ್ರೆಡಿಷ್ನಲ್ ಕಲರ್. ಮುಂದಿನ ಸೀರೆ ಬ್ಲ್ಯಾಕ್ ಆ್ಯಂಡ್ ಪಿಂಕ್. ಇದು ಒಂಥರ ಹೊಸ ಕಲರ್ ಮಾಡಿಸಿದೀವಿ, ಒಂಥರ ಲೈಟ್ ಬ್ರೌನ್ಗೆ ಡೀಪ್ ವೈನ್ ಕಲರ್ ಬರುತ್ತೆ, ಡಿಫ್ರೆಂಟ್ ಆಗಿದೆ, ಚಾಕ್ಲೇಟ್ ಕಲರ್ ಬರುತ್ತಲ್ಲ ಒಂಥರ ಆ ಥರ. ಇನ್ನೊಂದು ಗ್ರೀನಲ್ಲಿ ಅಗೈನ್ ಶೇಡ್ಸ್ ಆಫ್ ಗ್ರೀನ್ ಇದೆ ಎಲ್ಲಾನು. ಇದು ಪ್ಯಾರೆಟ್ಗಿಂತ ಒಂದು ಶೇಡ್ ಒಂದು ಸ್ವಲ್ಪ ಡಾರ್ಕರಲ್ಲಿದೆ. ಹ್ಞೂ ಇದಕ್ಕೇನಂತೀವಿ ಕಲರ್ಗೆ? ಸೊ ಇದು ಕೈಂಡ್ ಆಫ್ ಚಾಕ್ಲೇಟ್ ಬ್ರೌನ್ ಅಂತಲೇ ಹೇಳ್ಬೋದು. ಲೈಟ್ ಚಾಕ್ಲೇಟ್ ಬ್ರೌನ್ಗೆ ಬ್ಲೂ ಕಲರ್, ತುಂಬ ವೇರಿಯನ್ಸ್ ಇರುತ್ತೆ ಇದರಲ್ಲಿ. ನಂಗೆ ಅಷ್ಟು ಕಲರ್ಸ್ ಗೊತ್ತಾಗಲ್ಲ, ಮೇನ್ ಕಲರ್ಸ್ ಮಾತ್ರ ಗೊತ್ತಾಗತ್ತೆ. ಸೊ ಇದು ಲೈಟ್ ಬ್ಲೂ, ಲೈಟ್ ಬ್ಲೂಗೆ ಪಿಂಕ್. ಇದು ಆಲಿವ್ ಗ್ರೀನ್ ಇದೆ, darker shade of olive green, ಅದಕ್ಕೆ ವೈನ್ ಕಲರ್ ಕಾಂಟ್ರಾಸ್ಟಲ್ಲಿ ಬರುತ್ತೆ. ನೆಕ್ಸ್ಟ್ ಡೀಪ್ ವೈನ್ಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್, ಟ್ರೆಡಿಷ್ನಲ್ ಆಗಿ ಮಸ್ಟರ್ಡ್ ಯೆಲ್ಲೋಗೆ green colour. The last one is distemper green ಅಂತೀವಲ್ಲ ಆ ಕಲರ್, ಅದಕ್ಕೆ ಡೀಪ್ ಪಿಂಕ್ ಮೆಜೆಂಟಾ ಅಂತೀವಲ್ಲ ಆ ಕಲರ್ ಕಾಂಟ್ರಾಸ್ಟ್. ಆರು ಸಾವಿರದ ಆರುನೂರ ಹತ್ತು ರೂಪಾಯಿ, ಸೆವೆಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಸೀರೆ ಇಷ್ಟ ಆಯಿತು ಅಂದರೆ ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ, ಇಲ್ಲ ಶಾಪ್ ವಿಸಿಟ್ ಮಾಡಿ ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. Thank you for watching.